ಅವರ ಮೇಲಿರುವಂತ ಆ ಏನು ಲೈಂಗಿಕ ದೌರ್ಜನ್ಯದ ಕೇಸಿದೆ, ಅದು ನಾನು ಸಂಬಂಧಪಟ್ಟಂತವರ ಗಮನಕ್ಕೆ ತಂದು ಅದನ್ನ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ ಅವರು ಬೆಳಗ್ಗೆನೂ ನನ್ನ ಜೊತೆಯಲ್ಲಿ ಮಾತಾಡಿದ್ರು. ಹಾಗಾಗಿ ಅವರೇ ಇಲ್ಲಿ ಬಂದು ಇವತ್ತು ಇಲ್ಲಿ ಮಾತಾಡಿದ್ದಾರೆ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಇನ್ಯಾವತ್ತೂ ಬೆಳಗಾವಿ ಇತಿಹಾಸದಲ್ಲಿ ಇಂಥ ಪ್ರಕರಣಗಳು ಆಗಬಾರ್ದು. ನೀವು ಪ್ರಕರಣಗಳು ಯಾರನ್ನ ಆಗ್ಬೇಕು ಅಂದ್ರೆ ಬೆಳಗಾವಿಯನ್ನು ಆಗಾಗ ಭಾಷೆ ಹೆಸರಿನಲ್ಲಿ ಗಲಭೆ ಮಾಡೋದು, ಕರ್ನಾಟಕ ಬಸ್ಗಳು ಮಸಿ ಬಳಿಯೋದು, ಕರ್ನಾಟಕದ ಕಂಡಕ್ಟರ್ ಡ್ರೈವರ್ಗಳ ಮೇಲೆ ಹಲ್ಲೆ ಮಾಡೋದು, ಇಂಥ ದುಷ್ಟರ ಮೇಲೆ ಮುಲಾಜಿಲ್ಲದ ಕ್ರಮ ಆಗ್ಬೇಕು ಹೊರತು ಯಾವುದೇ ಕನ್ನಡಿಗರ ಮೇಲೆ ಇಂಥದೊಂದು ಯಾವುದೇ ಚಟುವಟಿಕೆ, ಯಾವುದೇ ಕೇಸ್ಗಳು ಆಗಬಾರ್ದು ಅನ್ನುವ ವಿನಂತಿ ನಂದು. ಅದಕ್ಕೋಸ್ಕರ ಏನಿವತ್ತು ಸಾಂಕೇತಿಕವಾಗಿ ಈ ಪ್ರತಿಭಟನೆ ಆಗ್ಬೇಕಾಗಿತ್ತು, ಅದು ಇವತ್ತು ಇಲ್ಲಿ ಆಗಿದೆ. ಇನ್ನು ಯಾವತ್ತೂ ಬೆಳಗಾವಿಯಲ್ಲಿ ಇಂಥ ಪ್ರಕರಣಗಳ ಆದ್ರೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸಹಿಸೋಲ್ಲ ಅನ್ನುವ ಮಾತನ್ನ ಹೇಳುವ ಮುಖಾಂತರ ಈ ಅವರೇ ಹೇಳಿದ್ರು, ಒಂದು ನಿಮಿಷ ಅನ್ನೋ ಮಾತನ್ನ ಹೇಳಿದ್ರು. ಅದಕ್ಕಾಗಿ ಯಾವ ರಾಜಕಾರಣಿಗಳ ಒತ್ತಡಕ್ಕೆ ಮಣಿಯದೆ ನೈಜವಾಗಿ ನಿಜವಾಗಿ ಯಾವ ಒಂದು ಮೊಕದ್ದಮೆಗಳನ್ನ ಹೂಡುವಾಗ ನೀವು ಪ್ರಾಮಾಣಿಕವಾಗಿ ನ್ಯಾಯಬದ್ಧವಾಗಿ ಅದು ಆಗ್ಬೇಕು ಹೊರತು ರಾಜಕಾರಣಿಗಳ ಒತ್ತಡಕ್ಕೆ ಮಣಿಯಬಾರದು ಅನ್ನುವ ವಿನಂತಿ ನಂದು. ಹಾಗಾಗಿ ಇಲ್ಲಿಗೆ ಬಂದು ಮಾತಾಡಿದ್ದಕ್ಕೆ ಅವ್ರಿಗೆ ನಾನು ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ಅಭಿನಂದಿಸ್ತೀನಿ. ಇನ್ನು ಮೇಲೆ ಬೆಳಗಾವಿ ಜಿಲ್ಲೆಯಲ್ಲಿ ಇಂಥ ಯಾವುದೇ ಪ್ರಕರಣ ನಿಮ್ಮ ಕಾಲಕ್ಕೆ ಆಗಬಾರದು ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆಯ ಉದ್ದೇಶ.
ನಾರಾಯಣ ಗೌಡ್ರು ಕೊಡಗಿದರೆ, ನಾರಾಯಣ ಗೌಡ್ರು ಕೊಡಗಿದರೆ, ನಾರಾಯಣ ಗೌಡ್ರು ಕೊಡಗಿದರೆ. ಓಡೋಗ್ರೋ ಓಡೋಗ್ರಿ, ಓಡೋಗ್ರೋ ಓಡೋಗ್ರಿ. ಬಂದಾಯ್ತು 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 ಬಂದಾಯ್ತು. ಓಡೋಗ್ರೋ ಓಡೋಗ್ರಿ, ಓಡೋಗ್ರೋ ಓಡೋಗ್ರಿ. ಯಾರಪ್ಪಂದೇನೈತೆ? ಯಾರಪ್ಪಂದೇನೈತೆ? ನಮ್ಮದು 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 ನಮ್ಮದು. ಬೆಳಗಾವಿ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ?
ಬೆಳಗಾವಿ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ?
ಅಯ್ಯಯ್ಯೋ ಅಯ್ಯಯ್ಯೋ, ಕರ್ನಾಟಕ ರಕ್ಷಣಾ ವೇದಿಕೆಗೆ
ಜಯವಾಗಲಿ. ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ ಬೇಕೇ ಬೇಕು.
ಕಂಡಕ್ಟರ್ ಮೇಲೆ ಕಲರ್ ಹಾಕಿದ ಎಂಇಎಸ್ ಪುಂಡರೇ, ಅಮಾಯಕ ಕಂಡಕ್ಟರ್ ಮೇಲೆ ಮಾನಹಾನಿ ಮಾಡಿದ ಎಂಇಎಸ್ ಪುಂಡರೇ, ಧಿಕ್ಕಾರ ಧಿಕ್ಕಾರ. ಎಂಇಎಸ್ ಪುಂಡರಿಗೆ ಹೇಳಿ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಓಡೋಗ್ರ ಓಡೋಗ್ರಿ, ಓಡೋಗ್ರ ಓಡೋಗ್ರಿ. ಬಂದಾಯ್ತು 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 ಬಂದಾಯ್ತು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ.ಎ. ನಾರಾಯಣ ಗೌಡರಿಗೆ, ಬೆಳಗಾವಿ ಪರವಾದ ಹೋರಾಟಕ್ಕೆ, ಬೆಳಗಾವಿಯ ಕನ್ನಡಿಗರ ಪರವಾದ ಹೋರಾಟಕ್ಕೆ.